ಫೋಟೋನ ಕಳಿಸ್ತೇನೆ ನೋಡಿ. ಕೈ ಹಿಡ್ಕೊಂಡು ಅವರು ಅಡಿಷನಲ್ ಎಸ್ ಪಿ ಅಲ್ಲ, ಅಡಿಷನಲ್ ಎಸ್ ಪಿ ಏನ್ ಹೆಸರು, ಮಹೇಶ್ ಅವರು ಕೈ ಹಿಡ್ಕೊಂಡು, ಇದು ಒಂದಲ್ಲ ಐದಾರು ಫೋಟೋ ಕೊಟ್ಟಿದ್ರು, ತಳ್ತಾ ಇರೋದು ಎಲ್ಲ ಮಾಡ್ತಾ ಇರೋದು ಹೊರಗಡೆ.
ಎಡಿಸ್ ಮಹೇಶ್ ಮೇಘಣ್ಣನವರು.
ಅಂದ್ರೆ ಈಗ ಒಂದ್ ಕಡೆ ಆಡಳಿತ ಪಕ್ಷದವ್ರನ್ನೇ ಬಗ್ ಬಡಿತಾರೆ, ಇನ್ನೊಂದ್ ಕಡೆ ವಿರೋಧ ಪಕ್ಷದವ್ರನ್ನ ಡಬಲ್ ಏಟ್ಗಳು. ಅವ್ರಿಗೆ ಸಿಂಗಲ್ ಏಟ್ ಆದ್ರೆ ನಮ್ಗೆ ಡಬಲ್ ಏಟು. ಏನೋ ಈ ಹೇಳೋರು ಕೇಳೋರು ಯಾರು ಇಲ್ಲೋ ಇಲ್ಲಿ? ಅಧಿಕಾರಿಗಳ ಸಾಮ್ರಾಜ್ಯ ಆಗ್ಬಿಟ್ಟಿದ್ಯಾ? ಎಲ್ಲಿಗೆ ಹೋಗ್ತಾ ಇದ್ದೀರಿ ನಾವು? ಚುನಾಯಿತ ಪ್ರತಿನಿಧಿ ಅಂದ್ರೆ ನಾವು ಮೊದಲೆಲ್ಲ ಕೃಷ್ಣ ಬೈರೇಗೌಡ್ರೆ ಸ್ವಲ್ಪ ನೋಡಿ ಈ ಕಡೆ. ಯಾಕೆ ಅಂತ ಹೇಳಿದ್ರೆ ಅವ್ರ ತಂದೆಯವರು ನಾವು ನೋಡಿದ್ರಿ, ಅವ್ರ ತಂದೆಯವರು ಆ ಅವ್ರ ತಂದೆಯವರು ವಾಕಿಂಗ್ ಸ್ಟಿಕ್ ಇಟ್ಕೊಂತ ಇದ್ರು. ಗೊತ್ತಿಲ್ಲ ಇವಾಗ ಹಂಗ್ ಮಾಡಕ್ಕಾಗ್ತೈತೆ ಅನ್ನೋ ಗೊತ್ತಿಲ್ಲ. ವಾಕಿಂಗ್ ಸ್ಟಿಕ್ ಇರ್ತಾ ಇತ್ತು. ಯಾರು ಈ ತರ ಲಂಚ ತಗೊಳೋರು, ಈ ತರ ಎಲ್ಲ ಕೆಲಸ ಮಾಡ್ದಕ್ಕೆ ಧಮಕಿ ಹಾಕೋರ್ನೆಲ್ಲ I B ನಲ್ಲಿ ನಿಜ ನಡೆದಿರೋ ಘಟನೆ ಹೇಳ್ತಾರೆ. I B ನಲ್ಲಿ ರೂಮ್ ಬಾಕ್ಲು ಹಾಕೊಂಡು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು, ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು. ನಾನ್ ನಾನ್ ಹೇಳ್ತಾ ಇರೋ ಸತ್ಯ ಹೇಳ್ತಾ ಇದ್ದೀನಿ. ಆತ ಅಂದ್ರೆ ಆ ಮನುಷ್ಯ ಅಷ್ಟೇ ಕಟ್ನಿಟ್ಟಿದ್ರು, ಮತ್ತೆ ಅಷ್ಟೇ ಆ ಒಂದು ಕ ಯಾವುದೇ ರೀತಿ ಕರಪ್ಷನ್, ಯಾವುದು ಒಂದು ಕಳಂಕ ಇಲ್ದಂತ ವ್ಯಕ್ತಿ ಅವರು. ನಾವು ಎಲ್ಲಿಗೆ ಬಂದ್ಬಿಟ್ರಿ ಈಗ? ಚುನಾಯಿತ ಪ್ರತಿನಿಧಿಗಳು ನಾವ್ ಎಲ್ಲಿಗೆ ಬಂದ್ಬಿಟ್ಟಿದ್ದೀರಿ? ನಾವು ಯಾವ ಸ್ಥಿತಿಗೆ? ಅಧಿಕಾರಿಗಳೇ ನಮಗ್ ಬೆಲೆ ಕೊಡಲ್ಲ ಅಂದ್ರೆ ನಾವೆಲ್ಲ ಇದೇ ಇದೇ ಶಾಸಕಾಂಗನೇ ಸರ್ವೋಚ್ಚ ಅಂತ ಹೇಳ್ತೀರಿ ನಾವೆಲ್ಲ ಕಡೆ.
ಓಕೆ
ಪಾರ್ಲಿಮೆಂಟ್ ಸರ್ವೋಚ್ಚಾರ, ತಾವು ಸರ್ವೋಚ್ಚ ಅಂತ ಹೇಳ್ತೀರಿ ನಾವು. ಏನೇ ಇರ್ಬೋದು, ನಮಗೂ ನಿಮ್ಗೂ ಡಿಫರೆನ್ಸಸ್ ಏನೇ ಇರ್ಬೋದು, ಐಡಿಯಾಲಜಿ ಡಿಫರೆನ್ಸ್ ಇರ್ಬೋದು, ಆದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಾವು ಗೌರವ ಕೊಡ್ಬೇಕು. ನಾಳೆ ನಮಗ್ ಗೌರವ ಕೊಟ್ಟಿಲ್ಲ ಅಂದ್ರೆ ನಾಳೆ ನಿಮಗೂ ಗೌರವ ಕೊಡಲ್ಲ ಇವರೆಲ್ಲ. ಇವ್ರು ಯಥೇಚ್ಛ ಏನು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ? ಪಿ ಎಸ್ ಸಿ ಅಂದ್ರೆ ಅಥಾರಿಟಿ, ಅದು ಇಡೀ ಸರ್ಕಾರನ ಪ್ರಶ್ನೆ ಮಾಡುವಂತ ಒಂದು ಸಮಿತಿ ಅದು. ಇಡೀ ಸರ್ಕಾರದ ಮೇಲೆ ಕೇಸ್ ಹಾಕ್ಬೋದು ಅದು. ನಾನು ಅಲ್ಲಿ ಪಿ ಎಸ್ ಸಿ ಚೇರ್ಮನ್ ಆಗಿದ್ದೆ. ಸರಿಯಾಗಿ ಹೋಗ್ಬಿಟ್ರೆ ಪಿ ಎಸ್ ಸಿಯಲ್ಲಿ ಏನ್ ಬೇಕಾದ್ರೂ ನಾವು ಸರ್ಕಾರದ ಮೇಲೆ ಕ್ರಮ ತೆಗೆದ್ವು. ಅಂತ ಕಮಿಟಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಇರೋ ಕಮಿಟಿಗಳೆಲ್ಲ ಮುಚ್ಚಾಕ್ಬಿಡಿ. ಏನಕ್ಕೆ ಕಮಿಟಿಗಳೆಲ್ಲ ಮುಚ್ಚಿ ಮುಚ್ಚಿಬಿಡಿ ಕಮಿಟಿಗಳು. ಯಾವ ಕಮಿಟಿನೂ ಬೇಡ, ಯಾರು ಹೋಗೋದೇ ಬೇಡ. ಎಂ ಎಲ್ ಎಗಳು ಅವರೇ ಮಾಡ್ಕೊಂಡ್ಲಿ, ಎಲ್ಲ ಅಧಿಕಾರಿಗಳೇ ರಾಜ್ಯಭಾರ ಮಾಡ್ಕೊಂಡ್ಲಿ. ಎಲ್ಲಿಗೆ ಹೋಗ್ತಾ ಇದ್ದೀರ ಅಧ್ಯಕ್ಷ? ತಾವು ಹೇಗೆ ಈಗ ಸಚಿವರಿಗೆ ಸರಿಯಾಗಿ ಹೇಳಿದ್ರಲ್ಲ, ಹಾಗೆ ಅವ್ರಿಗೂ ಸರಿಯಾಗಿ ಇಲ್ಲಿಂದಾನೇ ಹೇಳಿ ಉತ್ತರ ಅವ್ರಿಗೆ. ಹಾ, ಗೌರವ ಕೊಡ್ಲಿ.
ಓಕೆ
ಸರ್, ಅವರು ಒಂದೊಮ್ಮೆ
ಅವ್ರೇನಾನ ವೈಯಕ್ತಿಕ ಇದ್ರೆ ಅವ್ರು ಮಾತಾಡ್ಕೊಂಡ್ಲಿ. ಈಗ ಅವ್ರೇನಾನ ಕೆಟ್ಟದಾಗ ಏನಾನ ಹಣ ಕೇಳಿದ್ರ ಅವರು, ಏನಾನ ಬೆಂಬಲ ಕೇಳಿದ್ರ ಅವ್ರು, ಏನೂ ಇಲ್ಲ.
ಅಧ್ಯಕ್ಷರೇ
ಅವ್ರ ಏರಿಯಾಗ ಆಗಿರೋ ಕೆಲಸದ ಬಗ್ಗೆ ಕೇಳ್ತಾ ಇದ್ರ, ಅದರಲ್ಲಿ ಏನಿದೆ ತಪ್ಪು?
ಓಕೆ
ಅಷ್ಟು ಹಕ್ಕಿಲ್ಲ ಅಂದ್ರೆ ನಮಗೆ ಈ ಸದನಕ್ಕೆ ಯಾಕೆ ಬರ್ಬೇಕು? ನಾವು ಕಮಿಟಿಗಳಿಗೆ ಯಾಕೆ ಹೋಗ್ಬೇಕು?
ಸರ್, ಹೋದ್ ಸಲ ನಾನು R D P R committee chairman ಇದ್ದೆ.
ಸುಮ್ಮನೆ T A D A waste, T A D A waste, ನಮ್ ತಗೊಳೋ ಟಿ ಎ ಡಿ ಎನು ವೇಸ್ಟ್ ನಮ್ಗೆ.
ಒಂದು ಕಮಿಟಿ ಬರ್ಲಿಲ್ಲ ಅವರು, ಕಮಿಟಿಗೂ ಬರಲ್ಲ ಕರೆದ್ರ.
ಅದರಿಂದ ಕ್ರಮ ಈಗ ಮತ್ತಿ ಮಾಡೋದು ಅಡಿಷನಲ್ ಎಸ್ ಪಿ ಹಾ ಅವ್ರ ಮೇಲೂ ಕ್ರಮ ಆಗ್ಬೇಕು, ಅವ್ರ ಮೇಲೂ ಕ್ರಮ ಆಗ್ಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಈಗ ಆಯ್ತು.
ಮಾನ್ಯ ಅಧ್ಯಕ್ಷರೇ, ಒಂದು
ಈಗ ಎಚ್ ಕೆ ಪಾಟೀಲ್ ಮೂರ್ನಾಲ್ಕು ಸಾರಿ ಪಿ ಎಸ್ ಸಿ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅವ್ರು ಹೇಳ್ಬೇಕು.
ಕಾನೂನು ಮೀರಿ ಇವತ್ತು ಅವರು ಉದ್ದಟತನದಿಂದ ಮೆರಿತಾ ಇದ್ದಾರೆ.
ಯಾರು?
ಬೆಳಗಾವಿಯ ಘಟನೆಯಲ್ಲಿ ಒಬ್ಬ A D G P without dress ಬಂದು ಲಾಠಿ ಚಾರ್ಜ್ ಮಾಡ್ತಾನೆ, ಗುಂಡಾಗಿರಿ ಮಾಡ್ತಾನೆ.
ಪಂಚಮಶಾಲಿ ಇದ್ರಲ್ಲಿ ಪಂಚಮ.
ಆ ನಮ್ಮ ನಮ್ಮ ಲಿಂಗಾಯತರ ಇದರಲ್ಲಿ ಮತ್ತೆ ಇಂಥ ಅಧಿಕಾರಿಗಳ ಮೇಲೆ ಕ್ರಮ ಇಲ್ಲ.
ಅದು ಅವತ್ತು ಹೇಳಿದ್ರಲ್ಲ. ಹೋರಾಟದಲ್ಲಿ.
ಮರುದಿವಸನೇ ಅಲ್ಲಿ ಒಬ್ಬ ಸಿ ಪಿ ಐಗೆ ಹತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾನೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಅವಾರ್ಡ್ ಕೊಡ್ತಾರೆ. ಅದೇ ಅದೇ ಎ ಡಿ ಜಿ ಪಿ. ಇಂಥ ನಾಲಾಯಕ ಅಧಿಕಾರಿಗಳಿಂದ ಈ ಸದನದಲ್ಲಿರುವಂತಹ ಇವತ್ತು ಆಡಳಿತ ಪಕ್ಷದವ್ರಿಗೂ ಆಗ್ತಾ ಇದೆ, ನಮಗೂ ಆಗ್ತಾ ಇದೆ.
ಓಕೆ,
ಇದು ಗಂಭೀರವಾಗಿ ತಗೋಬೇಕು.
ಮಾನ್ಯ ಮಾನ್ಯ
ಆಯ್ತು, ಬೆಲ್ಲ ಆಯ್ತು, ಸರಿ,
ಯಾಕಂದ್ರೆ ಇದು ಸದನದ ಮುಖ್ಯಸ್ಥರು ನೀವು. ನೀವು ಸ್ಪಷ್ಟವಾದ ನಿರ್ದೇಶನ ಸರ್ಕಾರ ಕೊಡಬೇಕು. ಆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಅಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟು ಕಳಿಸಿದ್ರೆ ದಿಲ್ಲಿಗೆ ಹೋಗಲಿ, ಜಮ್ಮು
ಒಂದು ನಿಮಿಷ.
ಆಯ್ತು, ಬೆಲ್ಲ ಆಯ್ತು,
ಕಾಶ್ಮೀರದ ಸರ್ವಿಸ್ ಮಾಡ್ಲಿ, ಗೊತ್ತಾಗ್ತದೆ ಅವ್ರಿಗೆ.
ಮಾನ್ಯ ಅಧ್ಯಕ್ಷರೇ,
ಇಲ್ಲೆಲ್ಲ ಬಹಳ ಸುರಕ್ಷಿತ ಅದಾರೆ, ಲೂಟಿ ಹೊಡಿತಾರೆ, ಹೋಗ್ಲಿ ಕಾಶ್ಮೀರದಲ್ಲಿ ಹೋಗ್ಲಿ, ಗುರ್ತಾಗ್ತದೆ ಅವ್ರಿಗೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಈ ನಮ್ಮ ಏನು ಮೂರು ಸ್ತಂಭಗಳದಾವು, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ. ಅದ್ರ ಬಗ್ಗೆ ಎಲ್ಲ ಸದಸ್ಯರ ಗಮನಕ್ಕೆ, ತಮ್ಮ ಗಮನಕ್ಕೂ ಕೂಡ ನಮ್ಮ ಶಾಸಕಾಂಗದ ನಮ್ಮ ಹಕ್ಕು ಏನೈತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಹೇಳುವಂತ ಒಂದ್ ಎರಡು ನಿಮಿಷ ಕೊಡ್ರಿ, ಅಷ್ಟು ಸಾಕು. ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಒಂದು ಫೇಮಸ್ ಕೇಸ್ ಇತ್ತು, ಕೇಶವ್ ಸಿಂಗ್ ವರ್ಸಸ್ ಉತ್ತರ ಪ್ರದೇಶ್ ಗೌರ್ಮೆಂಟ್.
ಅದ ಈಗ ಹೇಳಿ ಮಾತಾಡ.
ಅದರಲ್ಲಿ ಏನಾಯ್ತು, ಕೇಶವ್ ಸಿಂಗ್ ಅನ್ನುವಂಥ ಅಧಿಕಾರಿ ಅವನು ಸದನದ ಹೊರಗೆ ಶಾಸಕರ ಜೊತೆ ಮಿಸ್ಬಿಹೇವ್ ಮಾಡ್ತಾನೆ. ಅದು ಹಕ್ಕು ಚ್ಯುತಿಗೆ ಬರ್ತೈತೆ, ಹಕ್ಕು ಚ್ಯುತಿ ಸಮಿತಿಗೆ ಅಧ್ಯಕ್ಷರ ಕೊಡ್ತಾರೆ ಅದು ಹಕ್ಕು ಚ್ಯುತಿ ಸಮಿತಿಗೆ. ಹಕ್ಕು ಚ್ಯುತಿ ಸಮಿತಿ ಬಂದ್ರ ಆ ಹಕ್ಕು ಚ್ಯುತಿ ಸದಸ್ಯ ಸಮಿತಿ ಅಧ್ಯಕ್ಷರು ಆ ಕೇಶವ್ ಸಿಂಗ್ಗೆ ಜೈಲ್, ಒಂದು ವಾರದ ಜೈಲನ್ನ ಘೋಷಿಸ್ತಾರೆ. ಅವೇನ್ ಮಾಡ್ತಾನ, ಹೊರಗೆ ಜಡ್ಜ್ ಕಡೆ ಹೋಗ್ತಾನೆ, ಡಿಸ್ಟ್ರಿಕ್ಟ್ ಜಡ್ಜ್ ಕಡೆ. ಡಿಸ್ಟ್ರಿಕ್ಟ್ ಜಡ್ಜ್ ಕಡೆ ಹೋಗಿ ಅದ್ರ ಮೇಲೆ ಬೇಲ್ ತಗೊಳ್ತಾನೆ. ಅದು ಬೇಲ್ ತೆಗೆದುಕೊಂಡಂತ ಬೇಲ್ ತೆಗೆದುಕೊಂಡಂತ ವಿಷಯ ಮತ್ತೆ ಸದನದ ಮುಂದೆ ಬರ್ತೈತೆ. ಅವಾಗ ಅಧ್ಯಕ್ಷರ ಐತಲ್ಲ ಆದೇಶ ಮಾಡ್ತಾರೆ, ಅದು ಯಾರು ಬೇಲ್ ಕೊಟ್ಟಾನಲ್ಲ ಡಿಸ್ಟ್ರಿಕ್ಟ್ ಜಡ್ಜು ಅವನ ಜೈಲಿಗೆ ಹಾಕ್ರಿ ಅಂತ ಹೇಳಿ. ಅವಾಗ ಮತ್ತೆ ಆ ಡಿಸ್ಟ್ರಿಕ್ಟ್ ಜಡ್ಜನ್ನ ಹಿಡ್ಯಾಕ ಹೋದ ಕೂಡಲೇ ಆ ಡಿಸ್ಟ್ರಿಕ್ಟ್ ಜಡ್ಜು ಹೈಕೋರ್ಟಿಗೆ ಹೋಗ್ತಾನೆ. High court two bench judge ಮುಂದೆ ಹೋಗುತ್ತೆ ಅದು ವಿಷಯ. ಆ ಟೂ ಬೆಂಚ್ ಜಡ್ಜು ಅವರು ಆ ಡಿಸ್ಟ್ರಿಕ್ಟ್ ಜಡ್ಜಿಗೆ ಅರೆಸ್ಟ್ ಮಾಡಕ್ ಬರುದಿಲ್ಲ ಅಂತ ಹೇಳಿ ಆದೇಶ ಮಾಡ್ತಾರೆ. ಮತ್ತೆ ಸದನದಲ್ಲಿ ಮತ್ತೆ ಅಧ್ಯಕ್ಷರ ಮುಂದೆ ಬರ್ತೈತಿ. ಅಧ್ಯಕ್ಷರು ಹೇಳ್ತಾರ, ಇಬ್ಬರು ಹೈಕೋರ್ಟ್ ಜಡ್ಜ್ಗಳನ್ನ ಜೈಲಾಗ ಹಾಕ್ರಿ ಅಂತ ಆರ್ಡರ್ ಮಾಡ್ತಾರೆ. ಅವಾಗ ಪೂರ್ತಿ ಹೈಕೋರ್ಟ್ ಜಡ್ಜ್ಗಳನ್ನ ಅರೆಸ್ಟ್ ಮಾಡ್ತಾರ ಅಂತೇಳಿ ಹೆದರಿ ಇಪ್ಪತ್ತೆಂಟು ಬೆಂಚಿನ ಉತ್ತರ ಪ್ರದೇಶದ ಹೈಕೋರ್ಟ್ ಇರ್ತೈತೆ ಅದು, ಇಪ್ಪತ್ತೆಂಟು ಜಡ್ಜ್ಗಳು ಇರ್ತದೆ. ಆ ಎರಡು ಜಡ್ಜ್ಗಳನ್ನು ಬಿಟ್ಟು ಇಪ್ಪತ್ತಾರು ಜಡ್ಜ್ಗಳು ಕುತ್ಕೊಂಡು ಒಂದು ಬೆಂಚ್ ಅಲ್ಲಿ ಕೂಡ್ತೈತಿ. ಅವಾಗ ಶಾಸಕಾಂಗದ ಕಾರ್ಯ ಏನು, ಶಾಸಕಾಂಗದ ಹಕ್ಕುಗಳೇನು, ಕಾರ್ಯಾಂಗದ ಹಕ್ಕುಗಳೇನು, ಕಾರ್ಯಾಂಗದ ಕಾರ್ಯವ್ಯಾಪ್ತಿ ಏನು, ಶಾಸಕಾಂಗದ ಏನೈತಿ, ನ್ಯಾಯಾಂಗದ ಏನೈತಿ, ಅದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿ ಶಾಸಕಾಂಗನ ಎಲ್ಲದಕ್ಕಿಂತ ಹೆಚ್ಚು, ಶಾಸಕಾಂಗನ ಎಲ್ಲದೂ ಮೇಲೆ ಮಾಡಿದ್ದು, ಅಧ್ಯಕ್ಷರು ಮಾಡಿದ್ದು ಸರಿ ಐತಿ ಅನ್ನೋ ರೀತಿ ಆ ರೀತಿ ಒಂದು ಆರ್ಡರ್ ಬರ್ತೈತಿ. ಹಂಗಾಗಿ ಇದು ನಮ್ಮ ಹಕ್ಕು ಚ್ಯುತಿ ಸಮಿತಿ ಏನೈತಿ ಅದ್ರದ್ದು ಕಾರ್ಯವ್ಯಾಪಿ ಏನೈತಿ ಅದನ್ನ ಪರ್ಪಸ್ಲಿ ಬರ್ದಿಲ್ಲ. ಯಾಕೆ ಬರ್ದಿಲ್ಲ ಅಂತಂದ್ರೆ ತಪ್ಪು ಮಾಡಿದಂಥ ಅಧಿಕಾರಿಗಳು ಅಥವಾ ಯಾರ ತಪ್ಪು ಮಾಡಿದ್ರು, ಯಾರ ಕೂಡ ಶಾಸಕಾಂಗಕ್ಕೆ ಅಗೌರವ ಸಲ್ಲಿಸಿದ್ರೆ ಅವರಿಗೆ ಏನ್ ಬೇಕಾದ ಶಿಕ್ಷೆ ಕೊಡ್ಬೋದು. ಅದರಲ್ಲಿ ಹಕ್ಕುಚ್ಯುತಿ ಸಮಿತಿ ಆರ್ಡರ್ ಇಷ್ಟು ಪರ್ಫೆಕ್ಟ್ ಇದು ಹಿಂಗ್ ಮಾಡ್ಬೋದಲ್ಲ, ಅದನ್ನ ಯಾರಿಗಾದ್ರೂ ಹ್ಯಾಂಗ್ ಮಾಡ್ಬೇಕಂತ ಆರ್ಡರ್ ಮಾಡಿದ್ರೆ ಸುಪ್ರೀಂ ಕೋರ್ಟಿಗೂ ಕೂಡ ಅದನ್ನ ಅದನ್ನ ಬೇರೆ ಆರ್ಡರ್ ಕೊಡಕ ಅಧಿಕಾರ ಇಲ್ಲ. ಹಂಗಾಗಿ ಇವತ್ತೇನು ನಮ್ಮ ರಾಜು ಕಾಗೆ ಅವರಿಗೆ ಅನ್ಯಾಯ ಆಗೈತಿ. ಒಬ್ಬ ಸಂಭಾವಿತ ರಾಜಕಾರಣಿ
ಆಯ್ತು
ಸರ್
ಇಪ್ಪತ್ತೈದು ವರ್ಷದಿಂದ ಅವರಿದ್ರು ಸಂಭಾವಿತ ಅಂದ್ರೆ ಸಂಭಾವಿತ ಮನುಷ್ಯ ಅಂತವ್ರಿಗೆ ಅಥವಾ
ಆಯ್ತು ಈಗ ಮುಗ್ ಓಕೆ
ಅಧ್ಯಕ್ಷರೇ ಅಧ್ಯಕ್ಷರೇ ಅದು ಹಕ್ಕಚ್ಯುತಿ
ಈ ಯುವ ನಮ್ಮ ಯುವ ರಾಜಕಾರಣಿ ಮುತ್ತಿ ಮಾಡೋರಿಗೆ ಇವ್ರಿಗೆ ಏನ್ ಅನ್ಯಾಯ ಆಗೈತಿ, ಇದ್ರ ಬಗ್ಗೆ ಒಂದು ಒಬ್ಬ ದಲಿತ ಶಾಸಕ ಆ ಅವ್ರ ಕೊರಳಿಗೆ ಪತ್ತೆ ಹಚ್ತಾರಂತಂದ್ರ
ಆಯ್ತು ಈಗ ಆಯ್ತು ಬಂತು ಸರಿ ಆಯ್ತು, ಮುಂದಕ್ಕೆ
ಎಸ್ ಸಿ
ನಿಮ್ಮ
ಹೋಗ್ಬೇಕಲ್ಲ ಈಗ.
ಶಾಸಕ ದಲಿತ ಶಾಸಕನಿಗೆ ಅನ್ಯಾಯ
ಜವಾಬ್ದಾರಿ ಐತಿ,
ಓಕೆ
ಆಗಿದೆ.
ನಿಮ್ಮ ಜವಾಬ್ದಾರಿ ಐತಿ. ಹಂಗಾಗಿ ನೀವು ಅದನ್ನ ಆಕ್ಷನ್ ತಗೋಬೇಕು.
ಆಯ್ತು,
ಸರ್ಕಾರ ಕೂಡ ಸರಿಯಾದ ಆಕ್ಷನ್ ಮಾಡ್ಬೇಕು ಅದ್ರ ಬಗ್ಗೆ.
ನೀವು ರೂಲಿಂಗ್ ಕೊಡ್ಬೇಕು ಆಮೇಲೆ.
ಈಗ
ಸಸ್ಪೆಂಡ್ ಮಾಡಿ ಅವರನ್ನು.
ಅಥವಾ ಅವ್ರನ್ನ ಇಲ್ಲಿ ಕರೆಸಿ ಅವ್ರ ಮೇಲೆ ಆಕ್ಷನ್ ಮಾಡಿ ತಗೋಬೇಕಂತ ಅನ್ನೋದು ನನ್ನ ಒತ್ತಾಯ ಸರ್.
ಸರ್ಕಾರ ಆಯ್ತು, ಸರ್ಕಾರ ಒಂದ್ ಸೆಕೆಂಡ್ ಮತ್ತೆ ಮಾಡ್ಬೇಕು.
ಗೆಳೆಯರಾದ ಕಾಗೆ ಅವರು ಒಂದು ಮಹತ್ವವಾಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಸದನದ ಎದುರು ಮಂಡನೆ ಮಾಡಿದ್ದಾರೆ. ಯಾವ ಅಧಿಕಾರಿಗಳನ್ನು ರಕ್ಷಣೆ ಮಾಡೋದು ಅಥವಾ ಅವ್ರು ತಪ್ಪು ಮಾಡಿದರೆ ಅದಕ್ಕೆ ಸಬೂಬು ಕೊಡೋದು, ಆ ಕೆಲಸ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಕಾಗೆ ಅವ್ರ ಜೊತೆಗೆ ಗೆಳೆಯರಾದ ಮತ್ತಿಮೋಡವರು ತಮಗಾಗಿರ್ತಕ್ಕಂಥ ಒಂದು ಅನುಭವದ ಹಿನ್ನೆಲೆಯೊಳಗೆ ತಮ್ಮ ನೋವನ್ನು ಸದನದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ. ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ ಅಧ್ಯಕ್ಷ, ಸಿ ಸಿ ಪಾಟೀಲರು ಪಿ ಎಸ್ ಸಿ ಕಮಿಟಿ ಚೇರ್ಮನ್ರು, ನಾನು ತಾವು ದಯಮಾಡಿ ಸಂಬಂಧಿಸಿರ್ತಕ್ಕಂಥ ಅಧಿಕಾರಿ ಸಿ ಸಿ ಪಾಟೀಲರು, ಕಂದಾಯ ಸಚಿವರು ನನ್ನ ಕೂಡ ತಮ್ಮ ಚೇಂಬರಿಗೆ ಕರೀರಿ. ಒಂದು ಹಾಂ ಕಾಗೆಯವರು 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 ಕಾಗೆಯವ್ರನ್ನ ಆಮೇಲೆ ಇವ್ರನ್ನು ಮತ್ತಿವರು ಪೊಲೀಸ್ ಕಾಗೆಯವ್ರನ್ನೂ ಕರೀರಿ ಸರ್. ಅಲ್ಲಿ ನಡೀತಕ್ಕಂಥ ಚರ್ಚೆ ಹಾಗೂ ನಮ್ಮ ರಿಯಾಕ್ಷನ್ಸ್, ಪ್ರತಿಕ್ರಿಯೆಗಳ ಹಿನ್ನೆಲೆಯೊಳಗೆ ಮುಂದಿನ ನಿರ್ಣಯ ಮಾಡಿರಿ.
ಮಾನ್ಯ
ಅಧ್ಯಕ್ಷರೇ, ಇದು ಇದು ಅದೇನ ನ್ಯಾಯ ಅಂತಾರಲ್ಲ ಕಾಕಾ,
ಏ ಇದು ಸರಿಯಲ್ಲ ಸರ್, ಇದು ಹಾವೇರಿ ನ್ಯಾಯ,
ಅಲ್ಲ, ಇದು ಕಾಕಾಪುರ ನ್ಯಾಯನ ಅದೇನೋ ಇದೇನ್
ಸರ್, ಇದು ಸಂಧಾನ ಮಾಡೋ ಪ್ರಶ್ನೆ ಬರಲ್ಲ. ಇದು
ಇದು ಕಾಜಿ ನ್ಯಾಯ ಸರ್, ತಮ್ಮಲ್ಲಿ ಹೇಳ್ತಾರೆ ಕಾಜಿ ನ್ಯಾಯ ಅಂತ. ಇದು ಸದನ, ಇದು ಸದನ.
ಅವ್ರ ಮೇಲೆ
ಸದಸ್ಯರಿಗೆ ಅವಮಾನದಾಗಿರ್ತಕ್ಕಂಥ ರಾಜ್ಯ ನೋಡಿದೆ.
ಸದನದಲ್ಲಿ ಕಾಜಿ ನ್ಯಾಯ ಕಾಜಿ ನ್ಯಾಯ ಇಲ್ಲಿ ಕರ್ಸಿ, ಇಲ್ಲಿ ಕರ್ಸಿ ಅವ್ರು ಚೀಮಾರಿ ಹಾಕಿ ಕಾಜಿ ನ್ಯಾಯ.
ತೀರ್ಮಾನ ಆಗಬೇಕು.
ಆಯ್ತು, ಈಗ ಸರಿ, ಈಗ ನೀವೆಲ್ಲ ಶಾಸಕರು
ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇರಲಿ.
ಆಯ್ತು ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ,
ಸರ್ಕಾರ ಅಧಿಕಾರಿಗಳ ಪರವಾಗಿದೆ. ಇದು ಅವಮಾನ.
ಟ್ರಾನ್ಸ್ಫರ್ ಮಾಡ್ರಿ, ಮುಂದಿನ ಎನ್ಕ್ವೈರಿ ಆಮೇಲೆ ಮಾಡ್ರಿ.
ಇಡೀ
ಮಾನ್ಯ ಮಂತ್ರಿಗಳೇ, ಅವರಿಬ್ಬರು ಅಧಿಕಾರಿಗಳನ್ನ ಮೊದಲು ಟ್ರಾನ್ಸ್ಫರ್ ಮಾಡ್ರಿ,
ಆಮೇಲೆ
ಆಯ್ತು, ಎಲ್ಲ ಕೂತ್ಕೊಳ್ಳಿ. ಈಗ ನೀವು ನೀವು ಚರ್ಚೆ, ಚಂದ್ರಪ್ಪನವರೇ ಯಾಕೆ ಚರ್ಚೆ ಮಾಡ್ತೀರಿ?
ಸರ್
ಹರೀಶ್, ಈಗ ಚರ್ಚೆ ನೋಡಿ. ಆಯ್ತು, ಈಗ
ನಮ್ಮ ಕ್ಷೇತ್ರದಲ್ಲೂ ಕೂಡ ಯಾವ ಅಧಿಕಾರಿಗಳು ಯಾರು
ರಾಮಮೂರ್ತಿ ಆಯ್ತು,
ಪೊಲೀಸ್
ಯಾಕೆ ಸುಮ್ಮನೆ ಮಾತಾಡ್ತೀರಿ ನೀವು?
ನೀವು ನಮ್ಮ ಕ್ಷೇತ್ರ ಬರ್ಬೇಕು, ನೀವೇ ಹೆಂಗಾದ್ರೆ
ಆಯ್ತು, ಕೂತ್ಕೊಳ್ಳಿ.
ಅವರು
ಸರಿಯಪ್ಪ, ನೀವು ಮಾತಾಡ್ಕೊಂಡು ನೀವು ಕೂತ್ಕೊಳ್ಳಿ. ಆಯ್ತು, ಸಿದ್ದವ್ರೀಗ ಆಯ್ತು, ಕೂತ್ಕೊಳ್ಳಿ.
ಸಂಧಾನಕ್ಕೆ ಈ ಕರಿ ಅವಶ್ಯ ಇಲ್ಲ.
ಕುಳಿತುಕೊಳ್ಳಿ ಕೃಷ್ಣಪ್ಪನವರೇ, ಮುತ್ತಿಮೋಹನ್ ರಾಮಮೂರ್ತಿ ಅವರೇ.
ಪಾಟೀಲ್ರೆ, ಮಾನ್ಯ ಮಂತ್ರಿಗಳು ಈ ಕಡೆಯಿಂದ ಒಂದ್ ನ್ಯಾಯ ಮಾತಾಡ್ತೀರ, ಆ ಕಡೆಗೆ ಹೋದಾಗ ಒಂದ್ ನ್ಯಾಯ.
ಸರಿ, ಈ ಅಧಿಕಾರಿಗೆ ಬೇಕಾ ಇಷ್ಟು ಟೈಮ್ ಯಾಕೆ ನೀವು ವೇಸ್ಟ್ ಮಾಡ್ತೀರಿ? ಯಾಕೆ ಇಷ್ಟು ಟೈಮ್ ವೇಸ್ಟ್ ಮಾಡ್ತೀರಿ ಅಧಿಕಾರಿಗಳು ಬೇಕಾಗಿ?
ಎಲ್ಲ ಮೊದಲೇ ಬಾರಿ
ರವಿ, ನಾಳೆ ನಿಮಗೂ ಆಗತ್ತೆ ಹೀಗೆ.
ಇಪ್ಪತ್ತೈದು ವರ್ಷ ಸದನದಾಗ ಈ ರೀತಿ ಆದ್ರೆ
ಆಯ್ತು, ಕಂದ ಕೂತ್ಕೋ.
ಇಂಥ ಅಧಿಕಾರಿಗಳ ಬೋಲ್ಟ್ ನಟ್ಟು ಸರಿ ಮಾಡ್ಬೇಕಲ್ವಾ?
ನಿಂತಿದ್ದೀನಿ ನೋಡ್ರಪ್ಪ.
ಇಂಥ ಅಧಿಕಾರಿಗಳದ್ದು ಬೋಲ್ಟ್ ನಟ್ಟು ಸರಿ ಮಾಡ್ಬೇಕಲ್ವಾ ನೀವು?
ಇಲ್ಲ
ಸರಿಯಪ್ಪ, ಈಗ ನೀವು ಬೆಂಬಲ ಕೊಡ್ಬೇಕು.
ಸೀರಿಯಸ್ ತಗೊಂಡು ರೂಲಿಂಗ್ ಕೊಡ್ಬೇಕು, ಅದ್ರ ಆಗೋದಿಲ್ಲ. ಇಮಿಡಿಯೇಟ್ಲಿ ವರ್ಗ ಬೇಡ ರೀ.
ಬಾಲಕೃಷ್ಣ ಅವರೇ,
He should be place under suspension.
ಆಯ್ತು.
Enquiry ಮಾಡ್ಬೇಕು ಅವನ ಮೇಲೆ.
ಮುತ್ತಿಮೋಡ್ ರಾಮಮೂರ್ತಿ, ಈಗ ಈಗ ಕಾಗೆ ಅವರು ಮತ್ತು ಮುತ್ತಿಮೋಡ್ ಅವರು ಅವರಿಗಾದಂತ ಅವಮಾನದ ಬಗ್ಗೆ ಇವತ್ತು ಬಹಳ ಲಿಖಿತವಾಗಿ ಇವತ್ತು ಕೊಟ್ಟಿದ್ದಾರೆ, ಲಿಖಿತವಾಗಿ ಅವ್ರು ಕೊಟ್ಟಿದ್ದಾರೆ.
Is not suppose to behave like that. ಏ ಮನೆ ನೀರ್ ತಬಾರೋ.
ನಾನು ಹೇಳ್ತಾ ಇದ್ದೇನೆ, ಕೂತ್ಕೊಳ್ಳಿ.
ಅವ್ರ ಹಕ್ಕು ಹಚ್ಚುತ್ತೀನಿ, ಅವ್ರಿಗೆ ರೆಫರ್ ಮಾಡ್ರಿ ಸರ್.
ಆಯ್ತು, ಕುಳಿತುಕೊಳ್ಳಿ. ಆಯ್ತು. ಈಗ ಬಸ್ ನಮ್ಮ ರಾಜು ಕಾಗೆ ಅತ್ಯಂತ ಹಿರಿಯ ಸದಸ್ಯರು ಇದರಲ್ಲಿ, ಮತ್ತು ಅತ್ಯಂತ ಸೌಮ್ಯ ಮತ್ತು ಎಲ್ಲಿ ಅವರದ್ದು ಗೌರವ ಇದೆ. ನೂತನ ಅವರು ಕೂಡ ಅಷ್ಟು ಸೌಮ್ಯವಾಗಿದ್ದಾರೆ, ಮುತ್ತಿಮೋಡ್ ಕೂಡ. ಇವತ್ತು ರಾಜು ಕಾಗೆ ಅವರು ರೆವಿನ್ಯೂ ಸೆಕ್ರೆಟರಿ ಅಂತ ಕಟಾರೇರವರು ಅವರಿಗೆ ಮಾಡಿದಂಥ ಅವಮಾನದ ಬಗ್ಗೆ ಇವತ್ತು ಅವರು ಪ್ರಸ್ಥಾನ ಮಾಡಿ ನೋವನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ಮುತ್ತಿಮೋಡವರು ಅವರಿಗೆ ಎ ಸಿ ಪಿಯಿಂದ ಆದಂಥ ಅವಮಾನದ ಬಗ್ಗೆ ಕೂಡ ಇವತ್ತು ಪ್ರಸ್ತಾವ ತಾವೆಲ್ಲ ಮಾತಾಡಿದ್ರಿ. ಒಂದು ನಮ್ಮ ಇಡೀ ಸದಸ್ಯರ, ಯಾಕಂತ ಹೇಳಿದ್ರೆ ಯಾವುದೇ ನಮ್ಮ ಶಾಸಕರಿಗೆ ಇರಲಿ ಯಾರಿಗೆ ಇರಲಿ, ನಾವು ಕೊಡೋಂಥ ವೇತನಕ್ಕಿಂತಲೂ ನಾವು ಕೊಡೋ ಟಿ ಎ ಡಿಗಿಂತಲೂ ಎಷ್ಟೆಲ್ಲ ನಾವು ಸವಲತ್ತು ಕೊಡ್ತೇವೆ, ಎಲ್ಲಕ್ಕಿಂತಲೂ ಅಗತ್ಯವಾಗಿ ಬೇಕಂದ್ರೆ ಗೌರವ ಬೇಕು. ಗೌರವ is number one. ಜನ ಗೌರವಕ್ಕೆ ಅಪೇಕ್ಷೆ ಪಡ್ತಾ ಹೊರತು ಬೇರೆ ಸವಲತ್ತೆಲ್ಲ ನೆಕ್ಸ್ಟ್. ಆದಾಗ ಇಂಥ ಸಂದರ್ಭದಲ್ಲಿ ಶಾಸಕ ಆ ಏನು ಕೆಲಸ ನಮ್ಗೆ ಅದು ಗೊತ್ತಿಲ್ಲ, ಆಗ ಕೆಲಸಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ. ಆದರೆ ಅದರ ಬಗ್ಗೆ ಕರೆದಾಗ ಮುಂದೆ ಮಾತಾಡುವಂಥ ಸೌಜನ್ಯ ತೋರದಂತಹ ಅಧಿಕಾರಿಗಳನ್ನು ನಮ್ಗೆ ಯಾರಿಗೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಫಸ್ಟ್ ಎಲ್ಲ ಅಧಿಕಾರಿಗಳು ಶಾಸಕರು ಮತ್ತು ಜನಪ್ರತಿನಿಧಿಗಳಿಗೆ ಗೌರವ ಕೊಡುವಂಥ ಕೆಲಸ ಇವತ್ತು ಆಗಬೇಕು. ಅವರು I A S ಅದಕ್ಕಿಂತ ದೊಡ್ಡ ಏನೇ ಕಲ್ತಿದ್ರು ಕೂಡ ಕಲ್ತವ್ರು ಅರ್ಥ ಮಾಡಿಕೊಳ್ಬೇಕು. ಅವರು ಗೌರವ ಕೊಟ್ಟರೆ ಮಾತ್ರ ಅವ್ರಿಗೆ ಕೂಡ ಗೌರವ ರಿಟರ್ನ್ ಸಿಗ್ತದೆ, ಇಲ್ಲ ಅವ್ರಿಗೆ ಕೂಡ ಗೌರವ ಸಿಕ್ಕದಂತ ಪರಿಸ್ಥಿತಿ ಇವತ್ತು ಆಗ್ತದೆ. ಆದ ಕಾರಣ ಈ ಇನ್ಸಿಡೆಂಟ್ ಏನು ಅದು ಕೆರೆ ಏನು ಇದೆ ಅನ್ನೋದು ವಿಚಾರ ನನ್ಗೆ ಗೊತ್ತಿಲ್ಲ. ಅದರಲ್ಲಿ ಅವರು ಅವನ ಅಧಿಕಾರಿಗಳ ಅದು ಏನಿರ್ಬೋದು, ಕರೆಕ್ಟ್ ಇರ್ಬೋದು, ಅಥವಾ ಅಲ್ಲಿ ಇನ್ಸಿಡೆಂಟ್. ಮತ್ತೆ ನಾನು ಹೇಳುವಂಥದ್ದು, ಶಾಸಕರು ಕರೆದಾಗ ಮಾತಾಡ್ಬೇಕಂತ ಹೇಳಿದಾಗ ಈ ರೀತಿ ಅವಮಾನ ಮಾಡೋದು ಅದು ಇಡೀ ಸದನಕ್ಕೆ ತೋರುವಂಥ ಅವಮಾನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಇದನ್ನು ಬಹಳ ಗಂಭೀರವಾಗಿ ನಾವು ಇಡೀ ಸದನ ಸರ್ಕಾರ ನಾವು ಕೂಡ ಪರಿಗಣಿಸ್ತೇವೆ, ಸರ್ಕಾರ ಕೂಡ ಪರಿಗಣಿಸಬೇಕು. ಇದರ ಬಗ್ಗೆ ಒಂದು ಈ ಒಂದು ಕ್ರಮ ಮಾತ್ರ ಅಲ್ಲ, ಇದು ಬೇರೆಯವರಿಗೆ ಕೂಡ ಒಂದು ಎಚ್ಚರಿಕೆ ಗಂಟೆ ಕೂಡ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇದನ್ನು ಹಕ್ಕು ಬಾಧ್ಯತೆ ನಮ್ಮ ಹಕ್ಕು ಸಮಿತಿಗೆ ಅದನ್ನು ನಾನು ವಹಿಸ್ತೇನೆ.
ತಮಗೆ ಅಂತಿಮವಾಗಿರ್ತಕ್ಕಂಥ ನಿರ್ಣಯ ಮಾಡುವಂಥ ಹಕ್ಕಿದೆ. ಆದರೆ ಅದು ಏನು ನಡೆದಿದ್ದು ಅಂಥೇಳಿ natural justice, opportunity for natural justice ನೀವು ಅವ್ರಿಗೂ ಕೊಡಬೇಕಾಗ್ತದೆ.
ಸಮಿತಿಯಲ್ಲಿ ಆಗುತ್ತಲ್ಲ ಸರ್.
ಒಂದು ಒಂದು ಸೆಕೆಂಡ್ ಒಂದು ಒಂದು ಸೆಕೆಂಡ್.
ಆಯ್ತು, ಕೂತ್ಕೊಳ್ಳಿ. ನೀವು ಯಾಕೆ ಮಾತಾಡ್ತಾರೆ? ಅವರು ಹೇಳ್ತಾರೆ, ಕಾನೂನು ಸಚಿವರು ಹೇಳ್ತಾರಲ್ಲ, ನೀವು ಕೂತ್ಕೊಳ್ಳಿ.
ಆಯ್ತು, ಕಾನೂನು ಸಚಿವರು ಮಾತಾಡು, ಯಾಕೆ ಎದ್ದು ನಿಲ್ತೀರಿ?
ಅವರು ಕಾನೂನು ಬಿಟ್ಟು ಮಾತಾಡ್ತಾರಲ್ಲ ಅದಕ್ಕೆ.
Opportunity for giving him natural justice. Kindly uh, call all of these. You take any decision.
ನೋಡಿ, ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಯಾಕೆ ಈ ರೀತಿ ಮಾತಾಡಿದ್ರಿ ನೀವು? ಈಗ ಸರ್ಕಾರ ಅವ್ರದ್ದೊಂದು ಸಲಹೆ ಸೂಚನೆ ಕೊಟ್ಟಿಲ್ಲ ಅಂತ ನಾನು ಹೇಳುದಿಲ್ಲ. ಈಗ ನಿಮ್ಮ ಇದ್ದಾರೆ, you are right. But ನಾನೇನು ಎನಿಸಿ ಅಂತ ಹೇಳಿದ್ರೆ, ಈ ಅಧಿಕಾರಿಗಳು ಈ ರೀತಿ ಅವಮಾನ ಮಾಡಿದ್ದಕ್ಕೆ ನಮ್ಮ ಟೈಮ್ ನಾವ್ ಯಾಕೆ ವೇಸ್ಟ್ ಮಾಡ್ಬೇಕು? ಅವ್ನು ಕೂತ್ಕೊಳ್ಳಿಸಿ ಹೋಗ್ಲಿ, ಹಕ್ಕುಚ್ಯುತಿ ನೋಡಿಕೊಳ್ಳಿ, ಏನ್ ಬೇಕಾದ್ರೂ ಮಾಡಿ, ಅವ್ರು ಮಾಡಿಕೊಳ್ಳಿ. ಅವರು why we are
Correct sir, correct.
ಅವರು ಮಾಡುವ ತಪ್ಪು ನಾವು ನೀವು ನಮ್ಮ ಟೈಮ್ ಅನ್ನು ವೇಸ್ಟ್ ಮಾಡಿ ಕರ್ಸಿ ಕೂತ್ಕೊಂಡು ನಾವ್ ಯಾಕೆ ಇವರಿಗೆ ನಿಲ್ಬೇಕು?
You summon him in the chambers. Uh, listen to him. Take any
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅದು ಹಕ್ಕು ಸೀನಿಯರ್
ಈಗ ಈಗ ಶಾಸ ಈಗ ನೋ ನೋವಾದದ್ದು ಶಾಸಕರಿಗೆ ನೋವಾದದ್ದು ಆಗಿದೆ.
ಒಂದೇ ನಿಮಿಷ.
ಎರಡು ಆಪ್ಷನ್ ಇದೆ, ಒಂದು ಹಕ್ಕುಚ್ಯುತಿ ಕೊಡ್ಬೋದು, ಒಂದು ಚೇಂಬರ್ ಕೂಡ ಕರಿಬಹುದು.
ಅಧ್ಯಕ್ಷರೇ,
ನಿಮ್ಮ ಶಾಸಕರಿನ ಅಭಿಪ್ರಾಯ ಅಂತ ನಾನು ಎಲ್ಲಿಗೆ
ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ
ಸರ್, ಅದು ಹಕ್ಕು ಚ್ಯುತಿ ಸಮಿತಿಗೆ ರೆಫರ್ ಮಾಡಿದಿರಿ, ಮಾಡ್ರಿ ಸರ್. ಅದು ನಾವೇ ನಾವು ಕರೆದು ಕಾಂಪ್ರಮೈಸ್ ಮಾಡ್ಲಕ್ ಆಗೋದಿಲ್ಲ.
ಅಧ್ಯಕ್ಷರೇ, ನಿಮ್ ರೂಲಿಂಗ್ ಅನ್ನ ನಾವು ಸ್ವಾಗತಿಸ್ತೇವೆ. ಒಂದ್ ಒಳ್ಳೆ ರೂಲಿಂಗ್ ಅನ್ನ ಕೊಟ್ಟಿದ್ದೀರಿ.
ಈಗ ನೋಡಿ, ಆ ಶಾಸಕರಿಗೆ ಆದ ಅವಮಾನ ಅವರಿಗೆ ಮಾತ್ರ ಗೊತ್ತು, ನಮ್ಗೆ ನಿಮ್ಗೆ ಯಾರಿಗೂ ಕೂಡ ಗೊತ್ತಾಗುದಿಲ್ಲ.
Correct sir, correct sir,
Yes sir, yes
ಆ ಅವರಿಗಾದ ನೋವನ್ನು ಸೊ ನಾವ್ಯಾಕೆ ಅವರಿಗೆ ಅಟ್ಲೀಸ್ಟ್ ನಮಗೆ ಅವತ್ತು ಏನ್ ಮಾಡ್ಲಿಕ್ಕೆ ದೂರ, ಅವ್ರಿಗೆ ನೋವಿನ ಮೇಲೆ ಮತ್ತೆ ನಾವ್ ಯಾಕೆ ನೋವು ಕೊಡಬೇಕು?
you are right sir.
ಆದಾಗ ನಾನು ಶಾಸ ಸರ್ಕಾರ ಕೂಡ ಹೇಳ್ತೇನೆ, ನೀವು ಶಾಸಕರ ಪರವಾಗಿ ನಿಲ್ಬೇಕು, ಅದು ಹಕ್ಕುಚ್ಯುತಿಗೆ ಹೋಗ್ಲಿ, ಅವ್ರು strict action ತಗೊಳ್ಳಿ.
yes sir, thank you sir, thank you sir, thank you sir.
ಪಾಟೀಲ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ತಾವು
ಏನ್ ಇಷ್ಟು ಇಷ್ಟು ಪರ್ಫೆಕ್ಟ್ ಹೆಂಗಾದ್ರಿ ಸರ್ ನೀವು?
ನೋಡಿ,
ತಾವು ಒಂದೇ ನಿಮಿಷ, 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 ಒಂದೇ ನಿಮಿಷ.
ಅಲ್ಲ, ಒಟ್ಟಾಗಿ ಹೇಳಿರಂತ
ಸನ್ಮಾನ್ಯ ಒಂದೇ ನಿಮಿಷ ಅಧ್ಯಕ್ಷರೇ, ತಾವು ಏನ್ ರೂಲಿಂಗ್ ಕೊಟ್ಟಿದ್ದೀರಾ ಅದು ಎಲ್ಲ ಸದ ಸದನದಲ್ಲಿರುವಂತ ಏನ ಗೌಡ್ರೆ ನೋಡಿ, ಅಲ್ಲಿ ಕೈ ಎತ್ತುತ್ತಾ ಇದ್ದಾರೆ ಹಿಂದೆ ನೋಡಿ, ಎಲ್ಲರದು ಕೊಟ್ಟಿದ್ದೀರಾ. ನಾನು ನಮ್ಮ ಗೌರವಾನ್ವಿತ ಲಾ ಮಿನಿಸ್ಟ್ರಿಗೆ ಹೇಳುವಂಥದ್ದು, ಅವ್ರವ್ರಿಗಾದಂಥ ನೋವು. ಈಗ ನನ್ ನಂದೇ ಒಂದು ಮರ್ಯಾದೆ ಇರ್ತತೆ ಎಚ್ ಕೆ ಪಾಟೀಲ್ರೆ, ನೀವು ನಿಮ್ಮ ಏರಿಯಾಗ ಹೋದಾಗ ನಿಮ್ದೇ ಒಂದು ಗೌರವ ಇರ್ತತೆ. ಗೌರವ ಹೋದ್ಮೇಲೆ ಮನುಷ್ಯ ಬದುಕಿದ್ರೆ ಏನು, ಹೋದ್ರೆ ಏನು, ಗೌರವಕ್ಕೋಸ್ಕರ ಎಲ್ಲ ಬದುಕೋದು ನಾವು. ಇವತ್ತು ಅವ್ರಿಗೆ ನೀವು ಆಪರ್ಚುನಿಟಿ ಕೊಡು ಅಂತಿರಲ್ಲ, ಅವರು ಇದು ಕಮಿಟಿಯಲ್ಲಿ ಆಪರ್ಚುನಿಟಿ ಕೊಟ್ಟೇ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ, ಬರಬೇಕು ಅವರು, ಎಕ್ಸ್ಪ್ಲೈನ್ ಮಾಡಬೇಕು. ಆ ಕಮಿಟಿಯಲ್ಲಿ ನಿಮ್ಮವರೇ ಚೇರ್ಮನ್ ಇದ್ದಾರೆ, ಆಡಳಿತ ಪಕ್ಷದವರೇ ಚೇರ್ಮನ್ ಇರ್ತಾರೆ, ನೋಟಿಸ್ ಕೊಡ್ತಾರೆ, ಬಂದವ್ರು ರಿಪ್ಲೈ ಮಾಡ್ತಾರೆ, ಅಲ್ಲಿ ಜಸ್ಟಿಸ್ ಕೊಟ್ಟೇ ಕೊಡ್ತಾರೆ ಅವರು. ಅಲ್ಲೇ ಏನಾದರೂ ತಪ್ಪು ಇವೆಲ್ಲ ಆದ್ರೆ ಅಲ್ಲೇ ತೀರ್ಮಾನ ಆಗೋಗ್ತತೆ. ಇಲ್ಲಿ ಕರೆದು ನಾವು ಇಷ್ಟೊಂದು ಜನ ಕೂತ್ಕೊಂಡು ನ್ಯಾಯ ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ ಪಾಟೀಲ್ರೆ, ಅವಶ್ಯಕತೆ ಅದೇ ನಿಮ್ಮ ನಿಮ್ಮ ನಿಮ್ಮ
ಅಲ್ಲ, ಅವರಿಗೆ ನ್ಯಾಯ ನಮ್ಮ ಟೈಮ್ ಯಾಕೆ ನೀವು ಇಟ್ಕೊಳ್ಬೇಕು? ಮಂತ್ರಿಗಳು ಅವರು ಇವರಂತ ಹೇಳಿಕೊಂಡು
ನಾವು ರಕ್ಷ ನೋಡಿ, ಇಲ್ಲಿ ಇಲ್ಲಿ ರಕ್ಷಣೆ ಮಾಡುವಂಥದ್ದಲ್ಲ, ಆದರೆ ಇದು ನೀವು ಪ್ರಿವಿಲೇಜ್ ಕಮಿಟಿಗೆ ಕಳಿಸಿ ಅದೆಲ್ಲ ಆಗಿ ಆ ಪ್ರೊಸೀಜರ್ ಎಲ್ಲ ಆಗಿ, ಈಗ ಮಾನ್ಯ ಬೆಲ್ಲದವ್ರು ಹೇಳಿದಾರಲ್ಲ, ಅಲ್ಲಿ ಹೈಕೋರ್ಟ್ನವ್ರಿಗೂ ಸಹಿತ ನಾವು ಜೈಲಿಗೆ ಹಾಕಿಸ್ಬೋದು.
ಸದಸ್ಯರಿಗಾಗಿರುವಂಥದ್ದು, ನಮ್ಮ ಮತ್ತಿಮೋಡ್ಗಾಗಿರುವಂಥದ್ದು.
No, that is not the provisions in the law. ಅದು ಒಂದು ಸೆಕೆಂಡ್ ಕೇಳ್ರಿ.
ಸರ್, ನಾ ತಮಗೆ ಲಾ ಕೊಡ್ತೇನೆ.
ಆದರೆ ಈ ಸಂದರ್ಭದಲ್ಲಿ ಅದು ಚರ್ಚಾ ವಸ್ತು ಅಲ್ಲ. ಯಾಕಂದರೆ ಇದು ಶಾಸಕರ ಗೌರವದ ಪ್ರಶ್ನೆ ಬಗ್ಗೆ ಚರ್ಚೆ ಮಾಡುವಾಗ ನೀವು ಹೇಳಿದ್ದು ಸರಿ ಇರಲಿ ತಪ್ಪಿರಲಿ, ನೀವು ಹೇಳಿರ್ತಕ್ಕಂಥ ಮಾತನ್ನು ನಾನು ಬೆಂಬಲಿಸಬೇಕಾಗತ್ತೆ ಒಬ್ಬ ಶಾಸಕನಾಗಿ. ಆದ್ದರಿಂದ ಅವೆಲ್ಲ ಅವುಗಳ ಬಗ್ಗೆನೂ ಚರ್ಚೆ ಆಗಬೇಕು ಅನ್ನುವಂಥ ಸಂದರ್ಭಕ್ಕೆ ನಾನು ಹೋಗೋದಿಲ್ಲ. ಆದರೆ ಇಷ್ಟೇ ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ. ತಾವು ತಮ್ಮ ಚೇಂಬರ್ನಲ್ಲಿ ಕರೀರಿ. ಅದು ಎಸ್
ಅಧ್ಯಕ್ಷರ ತೀರ್ಮಾನ ತಗೊಂಡಾಗಿದೆ.
ಯಾಕೆ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಮಾತಾಡ್ಲಿಕ್ಕೆ ಅವಕಾಶ ಅವ್ರು ಮಾತಾಡ್ಲಿ.
ಸರ್, ನಿಮ್ಮ ನಿಮ್ಮ ಆದೇಶ ಬಂದಿದೆ, ನಾವು ಅದನ್ನ ಇಡೀ ಸದನ ನಿಮ್ಮ ಆದೇಶ ಸ್ವಾಗತ ಮಾಡಿದೀವಿ.
ಆಯ್ತು, ಅವ್ರು ಮಾತಾಡ್ಲಿ.
ಎರಡೂ ಪ್ರಕರಣನ ಹಕ್ಕುಚ್ಯುತಿ ಕೊಟ್ಟಿದ್ದೀರಿ, ನಾವು ಅದನ್ನು ಸ್ವಾಗತಿಸ್ತೇವೆ ಸರ್.
ಆಯ್ತು ಆಯ್ತು, ಅವ್ರು ಸರ್ಕಾರ ರಾಮಮೂರ್ತಿ ಅವ್ರು ಯಾಕೆ ಅನ್ನಗದೆ ಮಾತಾಡ್ತೀರಿ ನೀವೆಲ್ಲ?
ದಯಮಾಡಿ ಮುಂದೆ.
this this is the subject to be referred to privilege committee ಅಂತೇಳಿ ನೀವು ನಿರ್ಣಯಕ್ಕೆ ಬಂದರೆ ಅಂದರೆ ನಮ್ದೇನು ತಕರಾರಿಲ್ಲ, ನೀವು ಅಂತಿಮವಾಗಿ ನಿರ್ಣಯಿಸೋರು.
ಅಷ್ಟೇ, your opinion.
ಅದಕ್ಕೆ ತಮ್ಮ ನಿರ್ಣಯವನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಆಯ್ತು, ನೀವೇ ಬೆಲ್ಲದವ್ರೆ. ಆಯ್ತು, ಅಲ್ಲ ಬೇಡ ಬೇಡ,
ಒಂದೇ ಒಂದೇ ಈಗ ನೋಡ್ರಿ, ಅಲ್ಲಿ ಮತ್ತಿ ಮಾಡೋರ್ ಮೇಲೆ ಅವ್ರ ಶಾಸಕ ಕೊರಳಿಗೆ ಕೊರಳಿ ಕೈ ಹಾಕಿದಾನ.
ಆಯ್ತು ಬೆಲ್ಲ,
ಅಲ್ಲಿ ಕೆಲಸ ಹೆಂಗ್ ಮಾಡ್ಬೇಕು?
ಆಯ್ತು ಬೆಲ್ಲ, ಈಗ ಮಾತಾ ಆಯ್ತು, ಚರ್ಚೆ ಆಯ್ತು, ಚರ್ಚೆ ಬೇಡ, ಚರ್ಚೆ ಚರ್ಚೆ ಬೇಡ ಈಗ.
ಶಾಸಕ ಟ್ರಾನ್ಸ್ಫರ್ ಮಾಡ್ರಿ, ಟ್ರಾನ್ಸ್ಫರ್ ಮಾಡ್ರಿ ಅವ್ರಿಬ್ರು ಅಧಿಕಾರಿಗಳನ್ನ ಅಲ್ಲಿಂದ.
ಯಾಕೆ ಈಗ
ಷರತ್ ಬೆಂಬಲಕ್ಕೆ ಬರಬೇಕು
ಅದಾದ್ಮೇಲೆ ಎನ್ಕ್ವೈರಿ ಮಾಡ್ರಿ.
ಚರ್ಚೆ ಬೇಡ,
ನಿಮ್ ಸದಸ್ಯರಿಗೆ.
ಮಾನ್ಯ ಅಧ್ಯಕ್ಷರೇ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಸರ್ಕಾರ ಸರ್, ತಾವು ಇವತ್ತು ಒಂದು ಉತ್ತಮ ಒಂದು ಸಿಸ್ಟಮ್ ಇಂದಾಗಿ ಈ ರೀತಿ ಮಾಡುವಂತ ಹೇಳಿದ್ದೀರಿ.
ಟ್ರಾನ್ಸ್ಫರ್ ಮಾಡಿ.
ಆದರೆ ನಮ್ಮ ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಇಂಥ ಅಧಿಕಾರಿಗಳಿಗೆ ನಮ್ಮ ಕಚೇರಿಯಲ್ಲಿ ಯಾವುದೇ ಅವಕಾಶ ಕೊಡಬಾರ್ದು. ಆಯ್ತಾ? ಅವರು ಪ್ರಿವಿಲೇಜ್ ಕಮಿಟಿ ಹೋಗಿ ಅಲ್ಲಿ ಏನ್ ಬೇಕಾದ್ರೂ ಅವರು ಮಾಡಿಕೊಳ್ಳಿ. ಪ್ರಿವಿಲೇಜ್ ಕಮಿಟಿ ಮಾತ್ರ ಇದನ್ನು ನಿಭಾಯಿಸಿ ಆದಷ್ಟು ಬೇಗನೆ ತೀರ್ಮಾನ ಕೊಡ್ಬೇಕು. ನಮ್ಗೆ ಅಧಿಕಾರಿ ಇಂಪಾರ್ಟೆಂಟ್, ನಮ್ಗೆ ಶಾಸಕರು ಇಂಪಾರ್ಟೆಂಟ್. ಇದರಲ್ಲಿ ಅವರ ಕೆಲಸ ಕಾರ್ಯಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದು ಅವ್ರು ಹೇಳಿ ಸತ್ಯ ಇರ್ಬೋದು, ಅಲ್ಲಿ ವಿಚಾರ ಇರ್ಬೋದು, ಆನೆಸ್ಟ್ ಇರ್ಬೋದು. ಆದ್ರೆ ಶಾಸಕ ಅಗೌರವ ತೋರಿಸುವಂಥದ್ದು, ಕರೆದಾಗ ಮಾತಲ್ಲಿ ಕೂತ್ಕೊಳ್ಳೋದು ಯೋಗ್ಯ ಮಿನಿಸ್ಟರ್ಗಳು ತಾವೊಂದು ಶಾಸಕ ಕರೆದ ಎಲ್ಲಿಗೆ ಹೋಗಿ ಕಾದು ಕೂತ್ಕೊಂಡು ನಿಮ್ಮ ಸಮಯ ಬಿಟ್ಟು ಬಂದು ಕೂತ್ಕೊಂಡು ಅದು ಅರ್ಧ ಗಂಟೆ ನೀವು ಹತ್ತು ನಿಮಿಷ ಮಾತಾಡಿ ಶಾಸಕರ ಜೊತೆ ಎಲ್ಲಿದ್ರು ಕೂಡ ಮಾತಾಡಿಕೊಂಡು ಹೋಗ್ತೀರಿ. ಅಧಿಕಾರಿಗಳೇನಿದೆ problem? You are the government, they are the government servants. ಇದರಲ್ಲಿ ಸೊ you are supreme. ಶಾಸಕರ ಅವಮಾನ ಮಾಡಲಿಕ್ಕೆ ಅದು ನಾವು ಬಿಡ್ಲಿಕ್ಕೆ ಸಾಧ್ಯ. ಕೆಲಸ ಮಾಡದಿದ್ದ ಅದು ಕೆಲಸ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ನ್ಯಾಯಯುತವಾಗಿದ್ರೆ ಮಾಡ್ತಾ, ಇಲ್ಲದ್ರೆ ಮಾಡುದಿಲ್ಲ. ಆದ್ರೆ ಇಷ್ಟೆಲ್ಲ ಕಲ್ತು ಶಾಸಕರು ಕರೆದಾಗ ಒಂದು ಮಾತಾಡೊಂದು ಸೌಜನ್ಯ ಕೂಡ ಇಲ್ಲ ಅಂತ ಹೇಳಿದ್ರೆ ಅವಮಾನ ಮಾಡಿದ್ರು ನಾವು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರಿವಿಲೇಜ್ ಕಮಿಟಿಗೆ ಹೋಗ್ಲಿ, ಮತ್ತು ಅದನ್ನು ಏನ್ ಬೇಕಾದ್ರೆ ಅಲ್ಲಿ ಶಿಕ್ಷೆ ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸಿಕ್ಸರ್ ಹೊಡೆದ್ರು ನಮ್ಮ ಸ್ಪೀಕರ್.
ಬಯಸ್ತೇನೆ. ಎರಡು ಎಲ್ಲ ಆಗಲ್ಲ ಯಾರಿಗಾದ್ರೂ ಕೂಡ ಆಯ್ತು. ಈಗ ಕೃಷ್ಣ ಬೈರೇಗೌಡರು ಬಿಲ್,
ಈ ವಿಚಾರಕ್ಕೆ ಅಭಿನಂದಿಸ್ತೀವಿ ಸ್ಪೀಕರ್ ಸಾಹೇಬ್ರೆ.
ಕೃಷ್ಣ ಬೈರೇಗೌಡರು.
ಪ್ರದೀಪ್ ಈಶ್ವರ್ ಅವರು ಬೆಂಬಲಕ್ಕೆ ಬರಬೇಕು.
ಸರ್,
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ
ತಮಗೆ ಅಲ್ಲ.